ಜಲಮಂಡಳಿಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನ ಹೈರಾಣಾಗಿ ಹೋಗಿದ್ದಾರೆ. ಜಯಮಹಲ್ ಮುಖ್ಯ ರಸ್ತೆಯಲ್ಲಿ ಸಾಲು ಸಾಲು ಗುಂಡಿಗಳು ಬಿದ್ದಿದೆ. ಇಷ್ಟಾದ್ರೂ ಕೂಡ ಯಾವುದೇ ಮುಂಜಾಗ್ರತಾ ಕ್ರಮಕ್ಕೆ ಅಧಿಕಾರಿಗಳು ಮುಂದಾಗಿಲ್ಲ. ಸ್ವಲ್ಪ ಯಾಮಾರಿದ್ರೂ ಕೂಡ ಅಪಾಯ ಫಿಕ್ಸ್. ಸರಿಯಾದಂತಹ ಬ್ಯಾರಿಕೇಡ್ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ಇತ್ತೀಚೆಗೆ ತಾನೇ ಜಲಮಂಡಳಿ ತೋಡಿದಂತಹ ಗುಂಡಿಗೆ ಮೂವರು ಯುವಕರು ಬಿದ್ದಿದ್ರು. ಗಮನಿಸಬೇಕಾದ ಸಂಗತಿ ಇದು. ಮೂವರು ಯುವಕರು ಬಿದ್ದಿರ್ತಾರೆ, ಅದರಲ್ಲಿ ಒಬ್ಬ ಸ್ಥಳದಲ್ಲೇ ಮೃತಪಡ್ತಾನೆ, ಇನ್ನಿಬ್ಬರಿಗೆ ಗಂಭೀರ ಗಾಯ ಆಗಿರುತ್ತೆ. ಇಷ್ಟಾದ್ರೂ ಕೂಡ ಸರಿಯಾದ ಕ್ರಮವನ್ನು ಜಲಮಂಡಳಿ ತೆಗೆದುಕೊಂಡಿಲ್ಲ. ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ. ಆ ಸಣ್ಣ ಪುಟ್ಟ ಒಂದು ಪ್ಲಾಸ್ಟಿಕ್ ರೀತಿಯಾದಂತಹ ಒಂದು ಹಗ್ಗವನ್ನು ಅಲ್ಲಿ ಹಾಕಿ, ಅಂದರೆ ಪ್ಲಾಸ್ಟಿಕ್ ಏನು ಬರುತ್ತೆ ಅದನ್ನು ಹಾಕಿ ಒಂದು ಸಣ್ಣದಾದಂತಹ ಎರಡು ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಬ್ಯಾರಿಕೇಡ್ಗಳನ್ನು ಕೂಡ ಅಲ್ಲಿ ಹಾಕಿರುವಂಥದ್ದು. ಇನ್ನು ಬ್ಯಾರಿಕೇಡ್ ಹಾಕಿದ್ರೂ ಕೂಡ ಅಲ್ಲಿ ಎಚ್ಚರಿಕೆಯ ಫಲಕವನ್ನು ಹಾಕಿಲ್ಲ. ಇದನ್ನು ಗಮನಿಸಬೇಕಾದ ಸಂಗತಿ. ಜಯಮಹಲ್ ಪ್ಯಾಲೇಸ್ ರಸ್ತೆಯ ಮಧ್ಯದಲ್ಲಿ ಬೃಹತ್ ಗುಂಡಿಯನ್ನು ತೋಡಲಾಗಿರುವಂಥದ್ದು. ಸ್ವಲ್ಪ ಯಾಮಾರಿದ್ರೂ ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. ಇಷ್ಟಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ಇತ್ತೀಚೆಗೆ ಕೆಂಗೇರಿ ಬಳಿ ಜಲಮಂಡಳಿ ಕಾಮಗಾರಿಗಿಂದ ನಾನು ಆವಾಗಲೇ ಏನು ಹೇಳ್ತಾ ಇದ್ನಲ್ಲ, ಬೈಕ್ ಸವಾರರು ಬಿದ್ದಿದ್ರು. ಘಟನೆಯ ಬಳಿಕ ಜಲಮಂಡಳಿ ಎಚ್ಚರಿಕೆ ವಹಿಸಬೇಕಾಗಿತ್ತು. ಇಷ್ಟಾದ್ರೂ ಕೂಡ ಜಲಮಂಡಳಿ ಯಾವುದೇ ರೀತಿಯಲ್ಲೂ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ. ಬೃಹತ್ ಗುಂಡಿಗಳನ್ನು ತೋಡ್ತಾರೆ, ಸರಿಯಾಗಿ ಬ್ಯಾರಿಕೇಡ್ಗಳನ್ನು ಕೂಡ ಅಳವಡಿಸೋದಿಲ್ಲ. ಹಗಲು ಹೊತ್ತಲ್ಲಿ ಏನೋ ನಡೆದು ಹೋಗುತ್ತೆ, ಆದರೆ ರಾತ್ರಿ ಹೊತ್ತಲ್ಲಿ ಸರಿಯಾಗಿ ಈ ಗುಂಡಿಗಳು ಕಾಣೋದಿಲ್ಲ. ಒಂದು ಸೂಚನಾ ಫಲಕವನ್ನಾದ್ರೂ ಕೂಡ ಅಳವಡಿಸ್ಬೇಕಾಗತ್ತೆ. ಯಾರಾದರೂ ಆ ಗುಂಡಿಲಿ ಬಿದ್ಕೊಂಡು ಕೈಕಾಲು ಮುರ್ಕೊಳ್ಳೋದಾಗಿರ್ಬೋದು, ಅಥವಾ ಪ್ರಾಣನೇ ಹೋಯ್ತಪ್ಪ, ಯಾರು ಜವಾಬ್ದಾರಿ? ಅರ್ಧ ರಸ್ತೆ ಸಂಪೂರ್ಣ ಗುಂಡಿಮಯ ಆಗಿರುವಂಥದ್ದು. ಕಾಮಗಾರಿ ವೇಳೆ ಪಾಲಿಸಬೇಕಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ಇಲ್ಲಿ ಕೈಗೊಳ್ಳಲಾಗಿಲ್ಲ. ಜಲಮಂಡಳಿ ಅಲ್ಲಲ್ಲಿ ಕಿತ್ತೋಗಿರೋ ಪ್ಲಾಸ್ಟಿಕ್ ಬ್ಯಾರಿಕೇಡ್ಗಳನ್ನು ಕೂಡ ಅಳವಡಿಕೆ ಮಾಡಿದೆ. ಇನ್ನಾದರೆ ಎಚ್ಚೆತ್ಕೊಳ್ಬೇಕಾಗತ್ತೆ ಜಲಮಂಡಳಿ. ಯಾರಾದರೂ ಕೈಕಾಲು ಮುರ್ಕೊಂಡಾಗ ಸ್ಥಳಕ್ಕೆ ಹೋಗೋದು, ಪರಿಶೀಲನೆ ನಡೆಸೋದು, ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿದ್ದೇವೆ, ಚಿಕಿತ್ಸೆಯನ್ನು ಕೊಡಿಸ್ತೇವೆ ಅನ್ನೋ ಒಂದು ಸಬೂಬನ್ನು ಹೇಳುತ್ತೆ ಜಲಮಂಡಳಿ. ಆದರೆ ಈ ರೀತಿಯಾಗಿ ಗುಂಡಿಗಳನ್ನು ತೋಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಸೂಕ್ತವಾದಂತಹ ಒಂದು ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಬೇಕು, ಸೂಚನಾ ಫಲಕ ಇರಬೇಕು, ಕಾಮಗಾರಿ ನಡೀತಾ ಇದೆ ನಿಧಾನವಾಗಿ ಚಲಿಸಿ ಅನ್ನೋ ಒಂದು ಸೂಚನಾ ಫಲಕ ಇರಬೇಕು. ಅದು ಯಾವುದೂ ಕೂಡ ಇಲ್ಲ. ಕೇವಲ ಎರಡು ಪ್ಲಾಸ್ಟಿಕ್ ಬ್ಯಾರಿಕೇಡ್ಗಳನ್ನು ಅಲ್ಲಿ ಹಾಕಿದ್ದಾರೆ, ಬಿಟ್ಟು ಬಿಟ್ಟಿದ್ದಾರೆ. ಇನ್ನು ರಸ್ತೆಯುದ್ದಕ್ಕೂ ಕೂಡ ಗುಂಡಿಗಳನ್ನು ತೋಡಲಾಗಿರುವಂಥದ್ದು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಇನ್ನಾದರೂ ಜಲಮಂಡಳಿ ಎಚ್ಚೆತ್ಕೊಳ್ಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.